ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ರೈತ ಒಂದು ಬೆಕ್ಕು ಮತ್ತೆ ಗಿಳಿಯನ್ನ ಸಾಕಿದ್ದ. ಆಗ ಆ ಗಿಳಿ ತುಂಬಾ ಚೆನ್ನಾಗಿ ಹಾಡ್ತಾ ಇತ್ತು. ಆ ಗಿಳಿ ಹಾಡೋದನ್ನ ನೋಡಿದಾಗ ಎಲ್ಲರೂ ಅದನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ರು. ಆಗ ಈ ಬೆಕ್ಕಿಗೆ ತುಂಬಾ ಹೊಟ್ಟೆ ಕಿಚ್ಚು ಬರ್ತಾ ಇತ್ತು. ಅದಕ್ಕೆ ಅನಿಸ್ತಾ ಇತ್ತು, ಅಲ್ಲ ಇದನ್ನ ಎಲ್ಲರೂ ಪ್ರೀತಿ ಮಾಡ್ತಾರಲ್ಲ, ನನ್ನನ್ನು ಮಾತ್ರ ಯಾರು ಪ್ರೀತಿ ಮಾಡಲ್ವಲ್ಲ ಅಂತ ಹೇಳಿ. ಆದ್ರೆ ಅದಕ್ಕೂ ಎಲ್ಲ ಸಿಗ್ತಾ ಇತ್ತು. ಮನೇಲಿ ಎಲ್ರೂ ಸಹ ಅದಕ್ಕೆ ಹಾಲು ಹಾಕ್ತಾ ಇದ್ರು, ಮೊಸರನ್ನ ಹಾಕ್ತಾ ಇದ್ರು, ಎಲ್ರೂ ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಈ ಒಂದು ಗಿಳಿ ಹಾಡೋದನ್ನ ನೋಡಿ ಅದಕ್ಕೆ ತುಂಬಾ ಹೊಟ್ಟೆ ಕಿಚ್ಚು ಬರ್ತಾ ಇತ್ತು. ಆಮೇಲೆ ಇದನ್ನ ಹೆಂಗಾದ್ರೂ ಮಾಡಿ ನಾನು ಇದನ್ನ ಸಾಯಿಸ್ಬಿಡ್ಬೇಕು ಅಂತ ಹೇಳಿ ಅದು ಪ್ಲಾನ್ ಮಾಡ್ತು. ಹಾಗೇನ್ ಮಾಡತ್ತೆ, ಎಲ್ರು ಮಲಗಿರುವಾಗ ಹೋಗಿ ಆ ಒಂದು ಗಿಳಿಯನ್ನ ಕತ್ತು ಈ ತರ ಬ ಕ ಅದ್ರ ಬಾಯಿಂದ ಕತ್ತನ್ನ ಇಸ್ಕಿ ಸಾಯಿಸ್ಬಿಡುತ್ತೆ. ಆಗ ಅದೇನಾಗುತ್ತೆ ಗೊತ್ತಾಗುತ್ತೆ ಮನೇಲಿರೋರ್ಗೆ. ಆ ಬೆಕ್ಕಿಗೆ ಚೆನ್ನಾಗಿ ಹೊಡಿತಾರೆ. ಆಗ ಅದಕ್ಕೆ ಕೋಪ ಬರುತ್ತೆ, ಅಲ್ಲ ನಾನು ಗೊತ್ತಾಗೋ ಥರ ಮಾಡಿರೋದಕ್ಕೆ ತಾನೇ ಇವರು ನನ್ನನ್ನು ಈ ಥರ ಹೊಡೆದಿದ್ದು, ಇನ್ನೊಂದ್ಸರಿ ನೋಡ್ ಮಾಡ್ತೀನಿ ಅಂತ. ಆಮೇಲೆ ಏನು ಮಾಡ್ತಾರೆ, ಮತ್ತೆ ಇನ್ನೊಂದು ಗಿಳಿಯನ್ನ ಮನೆಯಲ್ಲಿ ಅವರು ತರ್ತಾರೆ. ಆಗ ಅದೇನು ಮಾಡುತ್ತೆ, ಪ್ಲಾನ್ ಮಾಡಿಬಿಟ್ಟು ಅದು ಅದನ್ನ ಪೂರ್ತಿ ತಿಂದಾಕ್ಬಿಡುತ್ತೆ. ಆಗ ಮತ್ತೆ ಅದೇನು ಮಾಡುತ್ತೆ, ಮನೇಲಿ ಎಲ್ರೂ ಸೇರಿ ಅದು ಆ ಬೆಕ್ಕನ್ನ ಮತ್ತೆ ಹೊಡಿತಾರೆ. ಆಗ ಅದಕ್ಕೆ ಅನ್ಸುತ್ತೆ, ಅರೇ ನಾನು ಏನು ಮಾಡಿದ್ರು ಎಲ್ಲರೂ ಹೊಡಿತಾರಲ್ಲ, ನೋಡು ಇನ್ನೊಂದ್ಸರಿ ಮಾಡ್ತೀನಿ ನಾನು ಅಂದಾಗ ಅದು ಪಾಪ ಕರ್ಮದ ಮೇಲೆ ಪಾಪ ಮಾಡ್ತಾನೇ ಇತ್ತು ಮಾಡ್ತಾನೇ ಇತ್ತು. ಆಮೇಲೆ ಮತ್ತೆ ಏನು ಮಾಡುತ್ತೆ, ಇನ್ನು ಹಬ್ಬ ಆ ರೈತ ಮತ್ತೆ ಇನ್ನೊಂದು ಗಿಳಿಯನ್ನ ತರ್ತಾನೆ. ಆ ಗಿಳಿಯನ್ನ ತಂದಾಗ ಪಂಜರದ ಇನ್ನೇನು ಮಾಡುತ್ತೆ, ನಾನು ಸಾಯಿಸಿದ್ರೆ ತಾನೇ ಈ ಥರ ಒದೆ ತಿನ್ನೋದು, ನೋಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡುತ್ತೆ, ಆ ಪಂಜರವನ್ನು ಅಲ್ಲಾಡಿಸಿ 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 ಜೋರಾಗಿ ಆ ಒಂದು ಗಿಳಿಯನ್ನ ಸಾಯಿಸ್ಬಿಡುತ್ತೆ. ಅಂದಾಗ ಹಾಗೇನೆ ನೋಡಿ ಆ ಒಂದು ಬೆಕ್ಕಿಗೆ ಗೊತ್ತೇ ಆಗ್ಲಿಲ್ಲ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಹಾಗೇನೆ ನಾವು ಸಹ ಏನು ಮಾಡ್ತೀವಿ ಅಂದರೆ, ಈಗ ಎಲ್ಲರಿಗೂ ಸಹ ಅವರವರ ಭಾಗ್ಯದಲ್ಲಿ ಏನಿರುತ್ತೋ ಅದು ಸಿಗುತ್ತೆ. ಆದರೆ ನಾವೇನು ಮಾಡ್ತೀವಿ, ಇನ್ನೊಬ್ರನ್ನ ನೋಡಿ ಹೊಟ್ಟೆ ಕಿಚ್ಚುಪಟ್ಕೊಳ್ತೀವಿ, ಕಂಪೇರ್ ಮಾಡ್ಕೊಳ್ತೀವಿ, ಅರೆ ಅವರಿಗೆಲ್ಲ ಸಿಕ್ಕಿದೆ ನನಗೆ ಯಾಕೆ ಸಿಕ್ಕಿಲ್ಲ ಅಂತ ಹೇಳಿ ಹೊಟ್ಟೆ ಕಿಚ್ಚುಪಟ್ಕೊಳ್ತೀವಿ. ಅಂದಾಗ ಎಲ್ಲದಕ್ಕೊಂದು ಸಮಯ ಸಂದರ್ಭ ಅನ್ನೋದು ಇರುತ್ತೆ, ಅಲ್ಲಿವರೆಗೂ ನಾವು ಕಾಯಬೇಕು. ಹಾಗೇನೆ ನೋಡಿ ಆ ಬೆಕ್ಕು ಹೇಗೆ ಮಾಡುತ್ತೋ ಅಂದಾಗ ಕೆಲವ್ರು ಏನು ಮಾಡ್ತಾರೆ, ಅವ್ರನ್ನ ಬದುಕೋಕ್ಕೂ ಬಿಡಲ್ಲ, ಸಾಯಕ್ಕೂ ಬಿಡಲ್ಲ. ಇನ್ ಕೆಲವರು ಅವ್ರನ್ನ ಸಾಯಿಸೇ ಬಿಡ್ತಾರೆ. ಇನ್ ಕೆಲವರು ಏನ್ ಮಾಡ್ತಾರೆ, ಅವ್ರ ಬಗ್ಗೆ ಮಾತಾಡಿ ಮಾತಾಡಿ ಅಥವಾ ಅವ್ರ ಕಾಲು ಎಳೆದು ಎಳೆದು ಸಾಯಿಸ್ತಾರೆ ಅಂದಾಗ, ಅಥವಾ ಸಂಕಲ್ಪ ಮಾಡಿ ಮಾಡಿ ಸಾಯಿಸ್ತಾರೆ. ಅಂದಾಗ ಅದಕ್ಕೋಸ್ಕರ ನೋಡಿ, ಇದು ಬಾಬರವ್ರು ನಮಗೆ ಈ ಒಂದು ಜ್ಞಾನವನ್ನ ಸರಿಯಾದ ರೂಪದಲ್ಲಿ ಕೊಟ್ಟಿದ್ದಾರೆ. ಅಂದಾಗ ನಾವ್ ಎಷ್ಟೇ ಯಾರ ಬಗ್ಗೆನೂ ಮಾತಾಡಿದ್ರು ಸಹ ಅವ್ರು ಮಾಡ್ಕೊಂಬಂದಿರೋ ಒಂದು ಪುಣ್ಯ ಅವ್ರು ಅದನ್ನ ತಿಂತಾ ಇರ್ತಾರೆ, ನಾವು ಮಾಡ್ಕೊಂಬಂದಿರೋದನ್ನ ನಾವು ತಿಂತಾ ಇರ್ತೀವಿ. ಇಲ್ಲಿ ಯಾರಿಗೆ ಯಾರೂ ಸಹ ಹೊಣೆ ಅಲ್ಲ. ಏಕೆಂದ್ರೆ ಅವರು ಈ ಜನ್ಮದಲ್ಲಿ ಕುತ್ಕೊಂಡು ತಿಂತಾ ಇರ್ಬೋದು, ಆದರೆ ಅವ್ರ ಹಿಂದಿನ ಜನ್ಮದಲ್ಲಿ ಆ ಥರ ಒಂದು ಪುಣ್ಯವನ್ನ ಸಂಪಾದನೆ ಮಾಡ್ಕೊಳ್ಳೋಕೆ ತುಂಬಾ ಪರಿಶ್ರಮವನ್ನ ಪಟ್ಟಿರ್ತಾರೆ. ಅಂದಾಗ ಒಬ್ಬೊಬ್ಬ ವ್ಯಕ್ತಿಯ ಒಂದು ಹಿಂದೆ ಅವನ ಒಂದು ಪರಿಶ್ರಮ ಇರುತ್ತೆ. ಅದಕ್ಕೋಸ್ಕರ ನಾವು ಯಾರನ್ನ ನೋಡಿ ಯಾರು ಸಹ ಯಾವುದೇ ಕಾರಣಕ್ಕೂ ಹೊಟ್ಟೆ ಕಿಚ್ಚು ಪಟ್ಕೊಳಕ್ ಹೋಗ್ಬಾರ್ದು. ಅದೇ ಪ್ರತಿದಿನ ಬಾಬರವ್ರನ್ನ ಮಕ್ಕಳಿಗೆ ಹೇಳುವಂತ ಜ್ಞಾನ, ಮಕ್ಕಳಿಗೆ ಎಲ್ಲರನ್ನೂ ಸಹ ಪ್ರೀತಿ ಮಾಡಿ ಎಲ್ಲರನ್ನೂ ಆತ್ಮಿಕ ದೃಷ್ಟಿಯಲ್ಲಿ ನೋಡಿ ಅಂತ ಹೇಳ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ದೇಹಾಭಿಮಾನದಲ್ಲಿ ಬಂದು ದೇಹಕ್ಕೆ ಸಂಬಂಧಪಟ್ಟಿರುವಂತ ಒಂದು ಆ ವಿಕಾರದ ಗುಣಗಳಲ್ಲಿ ನೋಡ್ತೀವಿ. ಈರ್ಷ, ದ್ವೇಷ, ಅಸೂಯೆ ಇದೆಲ್ಲ ವಿಕಾರದ ರಾವಣನ ಗುಣ ಅಲ್ವಾ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಸದೈವ ಶುಭ ಭಾವನೆ ಶುಭ ಕಾಮನೆಗಳನ್ನ ಇಟ್ಕೊಂಡು ಪ್ರತಿಯೊಂದು ಆತ್ಮವನ್ನ ಆತ್ಮಿಕ ದೃಷ್ಟಿಯಲ್ಲಿ ನೋಡ್ತಾ ಅವ್ರನ್ನ ಪ್ರೀತಿ ಮಾಡಿ ಅಂತ ಹೇಳ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.